ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. Daily vlog ಅಪ್ಲೋಡ್ ಮಾಡಿ ಅಂತ ನನಗೆ ಕಮೆಂಟ್ ಬಂದಿತ್ತು. ಹಾಗಾಗಿ ನಾನು ಇವತ್ತು ನನ್ನ ದಿ ದಿನಾನ ಹೇಗೆ ಕಳಿತೀನಿ ಅಥವಾ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮೊಂದಿಗೆ ತೇರ್ ತೋರಿಸ್ಕೊಳ್ಳೋಣ ಅಂತ ಇವತ್ತು ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೇನಾದರೂ ಹೊಸ ಹೊಸ ವಿಡಿಯೋ ಬೇಕು ಅಂತ ಅನಿಸಿದ್ರೆ, ಹೊಸ ಹೊಸ ವ್ಲಾಗ್ಗಳು ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆದಷ್ಟು ಆ ಥರ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದಾಗಿ ನಾನು ನನ್ನ ದಿನ ಸ್ಟಾರ್ಟ್ ಆಗೋದೇ ಕಸ ಗುಡಿಸೋದ್ರಿಂದ. ಹಿರಿಯರು ಆವಾಗಲೇ ಹೇಳಿದ್ದಾರೆ, ಹೆಣ್ಮಕ್ಳು ಯಾವಾಗಲೂ ಕಸ ಗುಡಿಸ್ದೆ, ಮನೆ ಕಸ ಗುಡಿಸ್ದೆ ಒಲೆನ ಉರಿಸ್ಬಾರ್ದು ಅಂತ. ಹಾಗಾಗಿ ನಾನು ಇಲ್ಲಿ ಯಾವಾಗಲೂ ಆ ಪದ್ಧತಿನ ಫಾಲೋ ಮಾಡ್ತೀನಿ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಕಸ ಗುಡಿಸ್ಕೋತೀನಿ. ಮನೇಲೆಲ್ಲ ಕಸ ಗುಡ್ಸಾದ್ಮೇಲೆ ಹೊರಗಡೆನೂ ಕಸ ಗುಡಿಸ್ಕೋತೀನಿ. ಅದೇನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಕೆಲ್ ಕಸ ಗುಡಿಸ್ದೆ ಮುಂದೆ ಕೆಲಸನೇ ಮಾಡೋಕ್ಕಾಗಲ್ಲ. ಅದು ಫಸ್ಟಿಂದಾನೂ ರೂಢಿ ಆಗಿಬಿಟ್ಟಿದೆ. ಮನೆಯೆಲ್ಲ ಕ ಕಸ ಗುಡಿಸಿದ್ಮೇಲೆ ನೋಡೋಕ್ಕೆ ಒಂಥರ ಚೆನ್ನಾಗಿರತ್ತೆ. ಅದೇನೋ ಒಂದು ಸ್ವಲ್ಪ ಪಾಸಿಟಿವ್ ಫೀಲು ಕೊಡತ್ತೆ ನಮಗೆ ಮುಂದೆ ಕೆಲಸ ಮಾಡೋಕ್ಕೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಕಸಾನ ಗುಡಿಸ್ಕೋತೀನಿ. ಇವಾಗ ಅಂಗಳನ ಗುಡಿಸ್ಕೋತಿದ್ದೀನಿ. ಅಂಗಳ ಎಲ್ಲ ಗುಡಿಸಾದ್ಮೇಲೆ ಒಳಗಡೆ ಸ್ವಲ್ಪ ಒರೆಸ್ಕೋತಿದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಕೆಸರೆಲ್ಲ ಇರತ್ತೆ. ಹೊರಗಡೆ ಕೆಲಸ ಕಸ ಗುಡ್ಸಾದ್ಮೇಲೆ ಹೊಸಲೆಲ್ಲ ತೊಳ್ಕೊತಾ ಇದ್ದೀನಿ. ಕಸ ಗುಡಿಸೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ, ಹೊಸಲೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ರಂಗೋಲಿ ಹಾಕೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೊಸಲನ್ನು ನಾವು ಯಾವಾಗಲೂ ಲಕ್ಷ್ಮಿ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಹೊಸಲ ಹೊಸಲನ್ನು ತೊಳೆದು ನಾವು ರಂಗೋಲಿ ಅರಿಶಿನ ಕುಂಕುಮ ಹಚ್ಚಿದ್ರೆ ಅದೇನೋ ಒಂಥರ ಅದು ಕೂಡ ಪಾಸಿಟಿವ್ ಫೀಲ್ ಕೊಡುತ್ತೆ. ಅದಾದಮೇಲೆ ನಾನು ಮ್ಯಾಟೆಲ್ಲ ತೆಗ್ದಿದ್ದೆ ಕಸ ಗುಡಿಸ್ಬೇಕಿದ್ರೆ ಅದನ್ನೆಲ್ಲ ಹಾಕ್ಕೋತಿದ್ದೀನಿ. ಇಲ್ಲಿ ರಂಗೋಲಿನ ಬಿಡ್ಕೋತಿದ್ದೀನಿ.
ಹೊರಗಡೆ ಕೆಲಸ ಆದಮೇಲೆ ನಮಗೆ ನೆಕ್ಸ್ಟ್ ಇರೋದೇ ಅಡುಗೆ ಮನೆ ಕೆಲಸ. ಹಾಗಾಗಿ ನಾನು ಸ್ವಲ್ಪ ಟೀ ಮಾಡಿದ್ದೆ. ನನ್ನ ತಮ್ಮ ಬಂದಿರೋದ್ರಿಂದ ಅವನು ಹಾಲು ಹಾಕಿರೋ ಟೀ ಕುಡಿಯಲ್ಲ, ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಡಿಕಾಕ್ಷನ್ ಮಾಡಿ ಮಾಡಿಕೊಟ್ಟೆ. ನೆಕ್ಸ್ಟು ನಮಗೋಸ್ಕರ ಅಂತ ಸ್ವಲ್ಪ ಹಾಲು ಮಾಡಿ ಹಾಲು ಹಾಕಿ ಟೀನ ಮಾಡಿಕೊಂಡೆ. ಟೀ ಎಲ್ಲ ಮಾಡಾದಮೇಲೆ ಟೀ ಕುಡಿದು ಒಂದು ಐದು ನಿಮಿಷ ಹಾಗೆ ಕುತ್ಕೊಂಡು ನೆಕ್ಸ್ಟ್ ನಾನು ಟಿಫನ್ನಿಗೆ ರೆಡಿ ಮಾಡ್ಕೋತಿದ್ದೆ. ಇವತ್ತು ನಾನು ಉಪ್ಪಿಟ್ಟಿಗೋಸ್ಕರ ಎಲ್ಲ ತರಕಾರಿನ ಹೆಚ್ಕೊಂಡಿದ್ದೆ. ಹಾಗೆ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಾಗ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು. ಅಷ್ಟೊತ್ತಿಗೆ ಒಂದು ಪಾರ್ಸೆಲ್ ಬಂದಿತ್ತು. ಆ ಪಾರ್ಸೆಲ್ನ ಇಸ್ಕೊಂಡ್ವಿ. ಅಷ್ಟೊತ್ತಿಗೆ ಮಧ್ಯಾಹ್ನದ ಅಡುಗೆ ಏನು ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಮಾರ್ಕೆಟಿಗೆ ಹೋಗಿ ಮೀನು ಚೆನ್ನಾಗಿದೆಯಾ ಅಂತ ನೋಡೋ ಅಷ್ಟೊತ್ತಿಗೆ ಅಲ್ಲಿ ಬಂಗಡೆ ಮೀನು ಬಂದಿತ್ತು. ಅದು ಎಲ್ಲ ಸೀಸನಲ್ಲೂ ಸಿಗಲ್ಲ, ಹಾಗಾಗಿ ಈ ವರ್ಷ ನಾವು ಫಸ್ಟ್ ಟೈಮ್ ತಿಂತಿರೋದಿದು ಬಂಗಡೆ ಮೀನನ್ನ. ಮೀನು ಕೂಡ ಚೆನ್ನಾಗಿತ್ತು, ಹಾಗಾಗಿ ನಾವು ಮೀನನ್ನ ತಂದ್ವಿ. ಮೀನನ್ನ ತಂದು ಅದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡೆ. ಅಷ್ಟೊತ್ತಿಗಾಗಲೇ ಖಾರ ಎಲ್ಲ ರೆಡಿ ಮಾಡಿ ಅದನ್ನ ಸಾಂಬಾರಿಗೆ ಅಂತ ರೆಡಿ ಮಾಡಿಕೊಂಡೆ. ಸಾಂಬಾರೆಲ್ಲ ಮಾಡಿದೆ. ಮೀನು ಸಾರು ಮಾಡಿದ್ದೆ ಇವತ್ತು ನಾನು. ಮೀನು ಸಾಂಬಾರೆಲ್ಲ ಆದಾಗ ನಾನು ಫಿಶ್ ಫ್ರೈ ಮಾಡೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ನಿಮಗೇನಾದರೂ ಫಿಶ್ ಫ್ರೈ ವ್ಲಾಗ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಅಷ್ಟೊತ್ತಿಗೆಲ್ಲ ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ತಗೊಳ್ಳೋ ಅಷ್ಟೊತ್ತಿಗೆ ಸಂಜೆ ಆರು ಗಂಟೆ ಆಗಿತ್ತು. ಸಂಜೆ ಆರು ಗಂಟೆ ಆದಮೇಲೆ ಸ್ವಲ್ಪ ಕಸ ಎಲ್ಲ ತೆಗೆದು ಬಾಗಿಲಿಗೆಲ್ಲ ನೀರು ಹಾಕಿ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಮಧ್ಯಾಹ್ನದ್ದೆಲ್ಲ ಊಟ ಇದ್ದಿದ್ರಿಂದ ಅದನ್ನೇ ಬಿಸಿ ಮಾಡಿ ನೈಟ್ಗೂ ಅದನ್ನೇ ತಿಂದ್ವಿ. ತಿಂದಾದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ನೈಟ್ ಹೊತ್ತು ಎಲ್ಲ ಕ್ಲೀನ್ ಮಾಡಿಕೊಂಡ್ರೇ ಒಂದು ಸ್ವಲ್ಪ ಫ್ರೀ ಆದಂಗೆ ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಪಾತ್ರೆ ತೊಳಿಬೇಕಂದ್ರೂ ಮನಸ್ಸಾಗಲ್ಲ. ಹಾಗಾಗಿ ನಾನು ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಹಾಗಾದರೆ ಬೆಳಗ್ಗೆ ಒಂದು ಅರ್ಧ ಗಂಟೆ ಲೇಟಾಗಿದ್ದರೂ ನಡೆಯುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ನೋಡೋದ್ರಿಂದ ಅದು ಕ್ಲೀನಾಗಿದ್ರೇ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ, ಮುಂದೆ ಕೆಲಸ ಮಾಡೋಕ್ಕೂ ಮನಸ್ಸಾಗತ್ತೆ. ಹಾಗಾಗಿ ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ ಎತ್ತಿಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ. ಈ ವಿಡಿಯೋ ನಮಗೆ ಇಷ್ಟ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.